ನಮಸ್ತೆ. ಇವತ್ತು ಈ ಒಂದು ಶಿವರಾತ್ರಿ ಹಬ್ಬಕ್ಕೆ ಕೆಲವರು ಅಕ್ಕಿ thambittu ಮಾಡ್ತಾರೆ, ಕೆಲವರು ಊರಕ್ಕಿ thambittu ಮಾಡ್ತಾರೆ, ಕೆಲವರು ಹುರ್ಗಡ್ಲೆ thambittu ಕೂಡ ಮಾಡ್ತಾರೆ. thambittu ಅಂದರೆ ತುಂಬಾ ರುಚಿಯಾಗಿರುತ್ತೆ, ಸಾಂಪ್ರದಾಯಿಕವಾಗಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಎಳ್ಳನ್ನು ಚಿಟಪಟ ಅನ್ನೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ತುಂಬ ಈಸಿಯಾಗಿ ಒಂದು ಹತ್ತು ನಿಮಿಷದಲ್ಲಿ ಈ ಒಂದು ತಂಬಿಟ್ಟನ್ನ ಮಾಡ್ಕೊಳ್ಬೋದು. ಯಾವಾಗೆಲ್ಲ ನಮಗೆ ತಿನ್ನಬೇಕು ಅನಿಸುತ್ತೆ ಆ ಟೈಮಲ್ಲಿ ಈ ಒಂದು ತಂಬಿಟ್ಟನ್ನ ನಾವು ಮಾಡ್ಕೊಳ್ಬೋದು. ನಾವು ಯೂಶ್ವಲಿ ಯಾವಾಗ ಮಾಡ್ತೀವಂತಂದರೆ ಈ ಜಾತ್ರೆ ಟೈಮಲ್ಲಿ ಮತ್ತು ಅಣ್ಣಮ್ಮನ್ನೆಲ್ಲ ಕರೆಸಿದಾಗ ಆರತಿ ಎತ್ತೋದಕ್ಕೆ ಅಂತ ಕೂಡ ಮಾಡ್ತಾರೆ. ಹಬ್ಬಕ್ಕೆ ಅಂತಲ್ಲ, ನಮ್ಗೆ ಯಾವಾಗೆಲ್ಲ ತಿನ್ಬೇಕನ್ಸುತ್ತೆ ಅವಾಗೆಲ್ಲ ಕೂಡ ಮಾಡ್ಕೊಳ್ಬೋದು. ಇವಾಗಂತೂ ಸಿಹಿ ಅಂದರೆ ಸಾಕು, ಮೈದಾ ಹಿಟ್ಟಲ್ಲೇ ಮಾಡಬೇಕು ಅನ್ನೋ ಥರ ಆಗ್ಬಿಟ್ಟಿದೆ. ಇದು ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ನಮಗೆ ಸಿಹಿ ಏನಾದರೂ ತಿನ್ಬೇಕನ್ಸ್ದಾಗ ಇದನ್ನು ಮಾಡ್ಕೊಳ್ಬೋದು. ಇದನ್ನು ನೋಡಿ, ಇಲ್ಲಿ ನಾನು ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ಎಳ್ಳನ್ನು ಹಾಕೋದ್ರಿಂದ ನಮಗೆ ತುಂಬಾ ಒಂದು ಫ್ಲೇವರ್ ಅಂದರೆ ಘಮ ಘಮ ಅಂತ ಇರುತ್ತೆ ತಿನ್ನೋದಕ್ಕೂ ಕೂಡ. ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಕಡಲೆ ಬೀಜನ ಎರಡರಿಂದ ಮೂರು ಸ್ಪೂನಷ್ಟು ಹುರ್ಕೊಂಡಿದ್ದೀನಿ. ಹುರಿದು ಈ ಥರ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಈ ಸಿಪ್ಪೆನೆಲ್ಲ ನಾನು ತೆಗೆಯೋದೇ ಇಲ್ಲ, ಅಮ್ಮ ಹುರಿದು ಕಳಿಸಿದ್ರು, ಹಂಗಾಗಿ ಅದನ್ನೇ ಬಳಸ್ಕೊಳ್ತಾ ಇದ್ದೀನಿ. ಸಿಪ್ಪೆ, ಆ ಒಂದು ಕಡಲೆ ಬೀಜ ಸಿಪ್ಪೆಲೂ ಕೂಡ ನ್ಯೂಟ್ರಿಷನ್ ಇರುತ್ತೆ ಅಂತ ಹೇಳ್ತಾರೆ, ಹಂಗೇನೆ ನೀವು ಬಳಸ್ಕೊಳ್ಳಿ. ಕೊಬ್ಬರಿ ತುರಿನ ಬಳಸ್ಕೊಂಡಿದ್ದೀನಿ, ಎಳ್ಳನ್ನ ಬಳಸ್ಕೊಂಡಿದ್ದೀನಿ, ಕೊಬ್ಬರಿ ಚೂರು ಕೂಡ ಬಳಸ್ಕೊಂಡಿದ್ದೀನಿ. ಇಲ್ಲಿ ನೀವು ಕೊಬ್ಬರಿ ಚೂರು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಆದರೆ ಕೊಬ್ಬರಿ ತುರ್ದಿಟ್ ತುರಿದಿಟ್ಕೊಂಡಿರ್ತೀರಲ್ಲ, ಅದನ್ನು ನೀವು ಸ್ಕಿಪ್ ಮಾಡೋಕೆ ಹೋಗಬೇಡಿ. ಮಧ್ಯ ಮಧ್ಯೆ ಆ ಕೊಬ್ಬರಿ ಸಿಕ್ಕಿದ್ರೇ ಆ ಒಂದು thambittu ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೋಡಿ, ಇಷ್ಟನ್ನ ಒಂದೇ ಒಂದು ಸ್ಪೂನಷ್ಟು ಕೊಬ್ಬರಿ ತುರಿನ ಬಳಸ್ಕೊತಾ ಇದ್ದೀನಿ, ಒಂದು ಸ್ಪೂನಷ್ಟು ಎಳ್ಳು, ಒಂದೇ ಒಂದು ಸ್ಪೂನಷ್ಟು ನಾನು ಕಡಲೆ ಬೀಜ. ಈ ಮೂರನ್ನು ಕೂಡ ಸುಮ್ಮನೆ ಹಂಗೇನೆ ಆನ್ ಆ್ಯಂಡ್ ಆಫ್ ಮಾಡಿ ನಾನು ರುಬ್ಕೊಂಡು ಬರ್ತೀನಿ. ಯಾಕೆ ಅಂದರೆ ಆ ಎಳ್ಳಲ್ಲಿರೋವಂಥ ಒಂದು ಘಮ ಏನಿರುತ್ತೆ ಅದು ಬಿಟ್ಕೊಳ್ಳುತ್ತೆ. ಆ thambittu ತಿನ್ನಬೇಕಾದ್ರೆ ಒಂದು ಚೆನ್ನಾಗಿ ಘಮ ಬರುತ್ತಲ್ವ, ಅದಕ್ಕೋಸ್ಕರ ನಾನು ಈ ಥರ ರುಬ್ಕೊಳ್ತಾ ಇದ್ದೀನಿ. ನೀವು ಹಂಗೆ ಕೂಡ ಬಳಸ್ಕೊಳ್ಬೋದು. ಇವಾಗ ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ. ನಾನು ಬೆಳಗ್ಗೆನೇ ಎದ್ದೇಳಬೇಕಾದ್ರೆ ಅನ್ಕೊತಾ ಇದ್ದೆ, ನಾಳೆ ಹಬ್ಬ ಇರೋದ್ರಿಂದ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ, ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಆದರೆ ನಾವು ಅಂದ್ಕೊಳ್ಳೋದೇ ಒಂದು, ದೇವ್ರು ಮಾಡೋದೇ ಒಂದು. ನಾವು ಎಲ್ಲಾರ್ದು ಮಕ್ಕಳದು ಮನೆಯವ್ರದ್ದು ಎಲ್ಲ ಸ್ನಾನ ಆಗಿ ಎಲ್ಲರೂ ಕೂಡ ಹೋದರು. ನಂತರ ನಾನು ಡಾಗಿ ಸ್ನಾನ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋದರೆ ನೀರು ಮೇಲ್ಗಡೆ ಮೋಟ್ರ್ ಆನ್ ಆಗಿದೆ, ಆದರೆ ಸಿಂಟ್ಯಾಕ್ಗೆ ನೀರೇ ಬರ್ತಾಯಿಲ್ಲ. ಹಂಗಾಗಿ ಮಧ್ಯಾಹ್ನ ಆಯಿತು. ಅದನ್ನೆಲ್ಲ ಇದು ಮಾಡಿ ಪ್ಲಂಬಿಂಗ್ ಅವ್ರನ್ನ ಕರೆಸಿ ಅದೆಲ್ಲ ಮಾಡೋ ಅಷ್ಟರಲ್ಲಿ ನೋಡಿ ಇವಾಗ ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊಂಡು ಬಂದಿರೋದಕ್ಕೆ ಒಂದು ಬೌಲು ಚೆನ್ನಾಗಿ ಕಲ್ಸ್ ಕಲಿಸ್ಕೊಳ್ಬೇಕು ನೀವು. ಆ ಥರ ಒಂದು ಅಗಲವಾದ ಒಂದು ಬೌಲ್ನ ತಗೊಳ್ಳಿ. ಅಗಲವಾದ ಬೌಲ್ ತೊಗೊಂಡು ನೀಟಾಗಿ ಅಲ್ಲಿರೋದನ್ನೆಲ್ಲ ನೀಟಾಗಿ ಮಿಕ್ಸಿಯಿಂದ ನೀವು ಶಿಫ್ಟ್ ಮಾಡ್ಕೊಂಬಿಡಿ. ಶಿಫ್ಟ್ ಆಗಿದೆ. ಇವಾಗ ನಾನು ಒಂದು ಬೌಲಷ್ಟು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ನಿಮಗೆ ಎಷ್ಟು ಬೇಕು ಅದು ಮಾಡ ಅಂದರೆ ತಿನ್ನೋದಕ್ಕೆ, ಅದನ್ನು ನೋಡಿಕೊಂಡು ನೀವು ಕಡಲೆನ ಬಳಸ್ಕೊಳ್ಬೇಕಾಗತ್ತೆ. ಇಲ್ಲಿ ಹುರ್ಗಡ್ಲೆನ ಒಂದು ಬೌಲಷ್ಟು ನಾನು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಎಂಟು ಉಂಡೆಗಳಾಗುತ್ತೆ ಆರಾಮಾಗಿ. ನೋಡಿ, ಈ ಥರ ತೊಗೊಂಡು ಇದನ್ನು ನುಣ್ಣಗೆ ನಾನು ರುಬ್ಕೊಂಡು ಬರ್ತೀನಿ. ಯಾವುದೇ ರೀತಿ ನೀರು ಅದು ಯಾವುದನ್ನು ಬಳ್ಸೋಕೆ ಹೋಗ್ಬಾರ್ದು, ಆರಾಮಾಗಿ ಮಾಡ್ಕೊಳ್ಬೋದು. ಒಂದು ಹದಿನೈದು ಹತ್ತು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಇದು ಮಾಡೋದಕ್ಕೆ. ನೋಡಿ, ಇವಾಗ ಎಷ್ಟು ನುಣ್ಣಗೆ ನಾನು ರುಬ್ಕೊಂಡು ಬಂದಿದ್ದೀನಿ. ರುಬ್ಬಿರೋದನ್ನು ಕೂಡ ಇದರೊಳಗಡೆನೆ ಹಾಕ್ಕೊಳ್ಳೋಣ. ನಾನು ಆ ಒಂದು ಫಸ್ಟು ನಾನು ರುಬ್ಕೊಂಡಲ್ವಾ ಒಂದು ಸ್ವಲ್ಪ ಶೇ ಶೇಂಗಾ ಮತ್ತು ಎಳ್ಳು ಎಲ್ಲನೂ ಆವಾಗಲೇ ಸ್ವಲ್ಪ ಒಂದೆರಡು ಏಲಕ್ಕಿ ಕಾಯಿನ ಹಾಕಿ ನಾನು ರುಬ್ಕೊಂಡಿದ್ದೀನಿ. ಈ ಟೈಮಲ್ಲೂ ಕೂಡ ನೀವು ಏಲಕ್ಕಿ ಪೌಡ್ರ್ ಇತ್ತು ಅಂದ್ರೂ ಕೂಡ ಬಳಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಈ ಥರ ಆಗಿತ್ತು. ಇವಾಗ ನಾನು ಕೊಬ್ಬರಿ ಕೊಬ್ಬರಿ ಚೂರೆಲ್ಲ ಇತ್ತಲ್ವ ಅದನ್ನು ಕೂಡ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಧನ್ವಿ ಕೂಡ ಬರ್ತೀನಂತ ಹೇಳಿದ್ಲು, ಅವ್ರ ಅಮ್ಮನಿಗೇನೋ ಪರ್ಸ್ನಲ್ ಕೆಲಸ ಇದೆ ಅಂತ, ಹಾಗಾಗಿ ಅವಳು ಕೂಡ ಬರಲಿಲ್ಲ. ಅವಳು ಬಂದಿದ್ದರೆ ಅವಳನ್ನು ಸೇರಿಸ್ಕೊಂಡು ಇದನ್ನೆಲ್ಲ ಮಾಡ್ಕೊಳ್ಬೇಕಾಯ್ತು. ಹಾಗಾಗಿ ನೀರು ಕೂಡ ಆಮೇಲೆ ಮಧ್ಯಾಹ್ನ ನೀರು ಬಂದ ನಂತರ ನಾನು ಇದೆಲ್ಲ ಮಾಡಿಕೊಂಡು ಕೆಲಸ ಅಂದರೆ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಾಯ್ತು. ಅದನ್ನು ಮಾಡ್ಕೊಳ್ಳೋಣ ಅಂದರೆ ನೀರು ತುಂಬಾ ಇಂಪಾರ್ಟೆಂಟ್ ಅಲ್ವಾ ಎಲ್ಲದಕ್ಕೂ. ನೀರಿಲ್ಲ ಅಂದರೆ ಏನು ಕೆಲಸನೂ ಆಗಲ್ಲ. ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಫೀಸಲ್ಲಿ ಕೂಡ ಕೆಲಸ ಇತ್ತು. ಇದು ಗಸಗಸೆ, ಗಸಗಸೆನ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಎರಡು ಸ್ಪೂನಷ್ಟು ರುಬ್ಕೊಳ್ತಾ ಇದ್ದೀನಿ. ಆಫೀಸಲ್ಲಿ ಕೂಡ ಕೆಲಸ ಇತ್ತು ಅಂತ ಹೇಳಿದೆ, ಅಲ್ಲಿಗೆ ಒಂದು ನಾಲ್ಕು ಗಂಟೆಗೆ ಹೋಗೋಣ ಇದನ್ನೆಲ್ಲ ಮಾಡಿಬಿಟ್ಟು ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಗಸಗಸೆನೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಇವಾಗ ನಾವು ಒಂದು ಬೆಲ್ಲದ ಒಂದು ಪಾಕ ಅಂತ ಹೇಳೋಕ್ಕಾಗಲ್ಲ, ಬೆಲ್ಲದ ನೀರನ್ನ ಮಾಡ್ಕೊಳ್ಬೇಕಾಗತ್ತೆ. ಬನ್ನಿ, ಇವಾಗ ನಾನು ಯಾವ ಬೌಲಲ್ಲಿ ಕಡಲೆ ತೊಗೊಂಡಿದ್ದೆ ನೋಡಿ, ಅದೇ ಒಂದು ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಬೌಲಷ್ಟು ನಾನು ನೋಡಿ ನೀರನ್ನು ಕೂಡ ಹಾಕ್ಕೊಳ್ತೀನಿ. ನೀರನ್ನ ಹಾಕ್ಕೊಂಡು ಪೂರ್ತಿಯಾಗಿ ಕರಗಬೇಕು. ಕರಗಿ ಮೂರು ನಿಮಿಷಗಳ ಕಾಲ ಕುದಿಸ್ಕೊಳ್ಳಿ. ಕರಗಿದ ನಂತರ ಮೂರು ನಿಮಿಷ ಕುದಿಸ್ಕೊಳ್ಳಿ ಆರಾಮಾಗಿ, ತುಂಬ ಚೆನ್ನಾಗಿರುತ್ತೆ. ಕೆಲವರು ರವೆ ಉಂಡೆ ಮಾಡ್ತಾರೆ ಈ ಹಬ್ಬದಲ್ಲಿ, ಕೆಲವರು ಉಪವಾಸ ಇರ್ತಾರೆ, ಕೆಲವರು ಹಬ್ಬದ ಅಡುಗೆ ಕೂಡ ಮಾಡ್ತಾರೆ, ಅದರಲ್ಲಿ thambittu ಕೂಡ ಮಾಡ್ತಾರೆ. ನೀವು ಏನಾದರೂ ಮಾಡೋಂಗಿದ್ರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಸುಲಭ, ಅಷ್ಟು ರುಚಿಯಾಗಿರುತ್ತೆ. ಆಮೇಲೆ ಕೆಲವರು ಹೇಳ್ತಾ ಇರ್ತಾರಲ್ವ, ಅಯ್ಯೋ thambittu ತುಂಬಾ ಗಟ್ಟಿ ಆಗುತ್ತೆ ಅಂತ. ಇದು ಮೂರು ದಿನ ನಾಲ್ಕು ದಿನ ಇಟ್ಕೊಂಡ್ರು ನಿಮಗೆ ಗಟ್ಟಿ ಆಗಲ್ಲ, ಹಂಗೆ ಸ್ಮೂತಾಗಿ ಸೂಪರಾಗಿರುತ್ತೆ. ಇವಾಗ ಕರಗಿದೆ. ಕರಗಿದ ನಂತರ ಒಂದು ಮೂರು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಳಿ. ಇನ್ನೇನು ಒಂದೆಳೆ ಪಾಕ ಬರುತ್ತೆ ಅನ್ಬೇಕಾದ್ರೆ ಇಳಿಸ್ಕೊಳ್ಳಿ, ಒಂದೆಳೆ ಪಾಕ ಬರೋ ಅವಶ್ಯಕತೆ ಇಲ್ಲ. ಇವಾಗ ಕುದೀತಾ ಇದೆ ನೋಡಿ. ಇವಾಗ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಸೋದಿಸ್ಕೊಳ್ತೀನಿ. ಯಾಕೆಂದರೆ ಎಂಥ ಒಳ್ಳೆ ಬೆಲ್ಲ ತೊಗೊಂಡ್ರು ಒಂದೊಂದ್ಸಲಿ ಕಲ್ಲಿರುತ್ತೆ. ಹಂಗಾಗಿ ಒಂದು ಪಾತ್ರೆಗೆ ಶೋಧಿಸ್ಕೊಂಬಿಟ್ರೆ ಏನು ಒಂದು ನಿಮಿಷದ ಕೆಲಸ ಅಲ್ವಾ. ಹಂಗಾಗಿ ನೋಡಿ ಈ ಥರ ನೀರನ್ನು ನಾನು ಸೋದಿಸ್ಕೊಳ್ತೀನಿ. ಸೋದಿಸ್ಕೊಂಡು ನಿಮ್ಗೆ ಎಷ್ಟು ಬೇಕು ಸ್ವಲ್ಪ ಸ್ವಲ್ಪನೇ ಆ ಬೆಲ್ಲದ ಒಂದು ಇದನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದೇ ಟೈಮ್ಗೆ ಈ ಬೆಲ್ಲದ ಒಂದು ಪಾಕ ಏನಿದೆ ಅದನ್ನು ಹಾಕಿ ನೀವು ಕಲಿಸ್ಬಿಟ್ರೆ ತೆಳ್ಳಗಾಯಿತು ಅಂತಂದರೆ ಮತ್ತೆ ಇದೆಲ್ಲ ಹುಡಿ ಎಲ್ಲ ಮಾಡಬೇಕಾಗತ್ತೆ ನೀವು. ಬೆಲ್ಲದ ನೀರು ಏನಾದರೂ ಜಾಸ್ತಿ ಆಯಿತು ಅಂದರೆ ಪರವಾಗಿಲ್ಲ, ಟೀ ಕಾಫಿಗೆ ಬಳಸ್ಕೊಳ್ಬೋದು ಆರಾಮಾಗಿ. ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಆರಾಮಾಗಿ. ನಂತರ ಇದೆಲ್ಲ ಆದಮೇಲೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಮತ್ತು ಪೂಜೆ ಸಾಮಾನೆಲ್ಲ ನಾವು ಹೆಣ್ಮಕ್ಳಿಗೆ ಮೆಟ್ಲು ತೊಳೆಯೋದ್ರಿಂದ ಹಿಡಿದು ದೇವ್ರ ಸಾಮಾನು ರೆಡಿ ಮಾಡೋವರೆಗೂ ನಮ್ಮದೇ ಇರುತ್ತಲ್ವ. ಹಂಗಾಗಿ ಇವತ್ತೇ ಪೂಜೆ ಸಾಮಾನೆಲ್ಲ ತೊಳೆದು ಇಟ್ಕೊಂಬಿಟ್ರೆ ಇವತ್ತು ದೇ ಶಿವನ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ನನಗೇನೋ ಗೊತ್ತಿಲ್ಲ, ದೇವಸ್ಥಾನದಲ್ಲಿ ಪ್ರಸಾದ ಅಂದರೆ ತುಂಬ ಇಷ್ಟ ಆಗುತ್ತೆ, ಆದರೂ ತುಂಬ ರಶ್ ಇರ್ತಾರೆ ಇವತ್ತು. ನೋಡೋಣ, ಇದು ನೀರು ಬೇರೆ ಈ ಥರ ಆಯ್ತಲ್ವ, ಕೆಲಸನೂ ಮುಗಿಲಿಲ್ಲ. ಹಾಗಾಗಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ಮಕ್ಕಳು ಬಂದ ನಂತರ.
ಇದೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತಂದರೆ ನಾವು ಹಿಂದಿನ ದಿನವೇ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ನಮ್ಗೆ ಈಸಿ ಆಗುತ್ತೆ. ಬೆಳಿಗ್ಗೆ ಮಕ್ಕಳು ಕೂಡ ಹೊಟ್ಟೆ ಹಸಿತಾ ಇದೆ ಅಂತಾರೆ, ಜೊತೆಗೆ ನಮಗೆ ಪೂಜೆ ಮಾಡಬೇಕು ಅನ್ನೋದಿರುತ್ತೆ. ಹಂಗಾಗಿ ಎಲ್ಲ ಕೂಡ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಹಿಂದಿನ ದಿನವೇ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಬೆಲ್ಲದ ನೀರು ಇಷ್ಟೇ ಇರೋದು, ಇದನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಕರೆಕ್ಟಾಗಿ ನಾನು ಹೇಳ್ದಂಗೆ ಒಂದು ಬೌಲಷ್ಟು ನಾನು ಕಡಲೆಗೆ, ಮುಕ್ಕಾಲು ಬೌಲಷ್ಟು ನಾನು ಬೆಲ್ಲದ ಬೆಲ್ಲನ ಹಾಕ್ಕೊಂಡು ಅದರಲ್ಲಿ ಇದನ್ನು ನೀರನ್ನ ಮಾಡ್ಕೊಂಡಿದ್ದೀನಿ. ಬೆಲ್ಲದ ಪಾಕ ಅಂತ ಹೇಳೋಕ್ಕಾಗಲ್ಲ, ಒಂದೇಳೆ ಕೂಡ ಬಂದಿಲ್ಲ ಅದು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲ್ ಯಾವುದೇ ರೀತಿ ಎಣ್ಣೆ ಬೆಣ್ಣೆ ಏನೂ ಬೇಡ ಸ್ನೇಹಿತರೆ. ಈ ಥರ ಕಲಿಸ್ಕೊಂಡು ನಿಮ್ಗೆ ಯಾವುದೇ ರೀತಿ ಅಂಟಲ್ಲ, ಕೈಗೂ ಕೂಡ ಅಂಟಲ್ಲ, ಸೂಪರಾಗಿ ರೆಡಿ ಆಗುತ್ತೆ. ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕು ನೋಡಿ, ಆ ಶೇಪಲ್ಲಿ ನೀವು ಇದನ್ನು ಮಾಡ್ಕೊಳ್ಳಿ. ನೋಡಿ, ಈ ಥರ ಈ ಥರ ಇಟ್ಕೊಂಡು ನಿಮಗೆ ರೌಂಡ್, ಪೂರ್ತಿ ರೌಂಡ್ ಶೇಪ್ ಬೇಕಂದರೆ ಈ ಥರ ಮಾಡ್ಕೊಳ್ಳಿ, ಸೂಪರಾಗಿ ರೆಡಿ ಆಗುತ್ತೆ. ನೋಡಿ, ರಾತ್ರಿ ಒಂಬತ್ತುವರೆಲಿ ತಮ್ಮ ಕೂಡ ಈ ಮೊಬೈಲ್ನ ತೊಗೊಂಬಂದು ಕೊಟ್ಟ. ಮೊಬೈಲ್ ತಂದ ನಂತರ ಇದೇ ಫಸ್ಟ್ ವಿಡಿಯೋ ಮಾಡ್ತಾ ಇರೋದು ನಾನು. ನಾನು ಮುಂಚೆನೇ ಹೇಳಿದ್ದೆ ನನ್ನ ಫೋನ್ ಹಾಳಾಗಿದೆ ಅಂತ, ಹಂಗಾಗಿ ಮನೆಯವ್ರ ಫೋನಲ್ಲೇ ಯಾವಾಗಾದರೂ ಸಿಕ್ಕಿದಾಗ ನಾನು ವಿಡಿಯೋನ ಇದು ಮಾಡ್ಕೊಳ್ತಾ ಇದ್ದೆ. ಇವಾಗ ಮ ತಮ್ಮ ನನ್ನೇ ನೈಟು ತಂದುಕೊಟ್ಟಿದ್ದು, ಹಾಗಾಗಿ ಫಸ್ಟ್ ವಿಡಿಯೋನ ಈ ಒಂದು ಸ್ವೀಟ್ ಮೂಲಕನೇ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೇನಾದರೂ ಇತ್ತು ಅಂತಂದರೆ ನಮಗೆ ಒಯ್ತಾ ಒಯ್ತಾ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ನೋಡಿ, ಎಲ್ಲನೂ ಕೂಡ ರೆಡಿ ಮಾಡಿ ಇದೇ ಥರನೇ ಎಂಟು ಉಂಡೆಗಳಾಗಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನೀವು ಆರತಿ ಬೆಳಗ್ತೀರಾ ಅಂದರೆ ಆರತಿ ಶೇಪಲ್ಲಿ ಬೇಕಾದರೂ ನೀವು ಇದನ್ನು ಮಾಡ್ಕೊಳ್ಬೋದು. ಇದು ಮಧ್ಯ ಮಧ್ಯ ಕಡಲೆ ಬೀಜ ಮತ್ತು ಇದು ಎಳ್ಳು ಎಲ್ಲ ಹಾಕಿರ್ತೀವಲ್ವ, ಅದೊಂಥರ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಈ thambittu. ಇವೆಲ್ಲ ಏನು ಅಂದರೆ ಸಾಂಪ್ರದಾಯಿಕವಾಗಿ ಈ ಅಡುಗೆಗಳು ತುಂಬಾ ರುಚಿ ಕೊಡುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿ, ಈ ಥರ ಎಲ್ಲ ಉಂಡೆಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.